ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ನೀಡಿದ್ರೆ ಅದನ್ನ ನಿಭಾಯಿಸುವ ಸಾಮರ್ಥ್ಯ ಸಚಿವ ಸತೀಶ್ ಜಾರಕಿಹೊಳಿ ಅವರಲ್ಲಿದೆ. ಆದರೆ ಸದ್ಯ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ ಅಂತ ಶಾಸಕ ಆಶೀಫ್ ಶೇಠ್ ಶುಕ್ರವಾರ ಬೆಳಗಾವಿಯ ಕಾಂಗ್ರೆಸ್ ಭವನದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ್ರು.
ಈಗ ದುಬೈಗೆ ಹೋಗ್ತಾ ಇದ್ದೀವಿ.
ಹೌದು.
ಯಾರ್ಯಾರು ಸರ್?
ನಾವು 15 ಜನ.
ಯಾರ್ಯಾರು?
ನಮ್ಮ ಸ್ನೇಹಿತರು ಎಲ್ಲ ಇದಾರೆ.
ಯಾರ್ಯಾರು ಇದ್ದಾರೆ ಸರ್?
ಸಚಿವರು ಇರ್ತಾರ ಅದ್ರಲ್ಲಿ? ಸಚಿವರು ಇರ್ತಾರ?
ಇಲ್ಲ, ನಮ್ಮ ಫ್ರೆಂಡ್ಸ್ ಯಾರಾದಾರೆ ಶಾಸಕರು ಅಷ್ಟೇ.
ದಿನಾಂಕ ನಿಗದಿನ ಆಗಿದೆ? ಯಾವಾಗ ದಿನಾಂಕ ಯಾವಾಗ ಅಂತ?
ಇಲ್ಲ, ಯಾವಾಗ ಟಿಕೆಟ್ ಸಿಗ್ತೈತಿ ಯಾವಾಗ ಹೋಗೋದು.
ಸೊ ಅಧ್ಯಕ್ಷರ ಸ್ಥಾನವನ್ನ ಸತೀಶ್ ಜಾರಕಿಹೊಳಿ ಅವರು ನಿಭಾಯಿಸ್ತಾರೆ. ಸೊ ಅವ್ರಿಗೆ ಕೊಟ್ರೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಜನರ ಒತ್ತಾಯ ಇದೆ.
ಭಾಳ ಮಂದಿ ಅದಾರು. ಹೆಚ್ಚಿನ ನಾವು ನೋಡಿದಂದ್ರೆ ಸತೀಶ್ ಅಣ್ಣ ಅವ್ರ ಕೆಲಸ ಭಾಳ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಮತ್ತು ಅವ್ರೇನು ಅಧ್ಯಕ್ಷ ಬಗ್ಗೆ ಏನು ಮಾತಾಡಲಿಲ್ಲ. ಈಗ ಸದ್ಯಕ್ಕೆ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಅದಾರು. ಹೈಕಮಾಂಡ್ ಏನು ನಿರ್ಣಯ ತಗೋತಾರೆ ಆಮೇಲೆ.
ನಿಮ್ಮ ಅನಿಸಿಕೆ ಏನು ಸರ್? ಸತೀಶ್ ಜಾರಕಿಹೊಳಿ ಅಧ್ಯಕ್ಷ ಆಗ್ಬೇಕಾ?
ಒಂದು ಸ್ಥಾನಮಾನ, ಉನ್ನತ ಸ್ಥಾನಮಾನ ಸಿಗ್ಬೇಕು.
ಸತೀಶ್ ಜಾರಕಿಹೊಳಿ ಅವರು ಅಧ್ಯಕ್ಷ ಆಗ್ಬೇಕಾ ಬೇಡ?
ಅವರು ನಮ್ಮ ಲೀಡರ್ ಅದಾರು. ನಾವು ಯಾವಾಗ ಹೇಳಿದ್ದೇನೆ ಅವರು DCM ಆಗಬೇಕು, ಅಧ್ಯಕ್ಷ ಆಗಬೇಕು, ಅದು ನಿರ್ಣಯ ಹೈಕಮಾಂಡ್ ಅವ್ರು ತಗೋತಾರೆ. ಹೈಕಮಾಂಡ್ ತಗೊಳ್ಳಿಲ್ಲ.
ಬಟ್ ನೀವೆಲ್ಲರೂ MLA ಅವ್ರ ಜೊತೆಗಿದ್ದೀರಿ?
ನಾವು ಪಾರ್ಟಿ ಜೊತೆ ಯಾವಾಗ ಇದ್ದೀವಿ?
ಸತೀಶ್ ಅವ್ರ ಜೊತೆಗಿದ್ದೀರಿ?
ಸತೀಶನ ಜೊತೆಗೆ ಇದ್ದೀವಿ.
Thank you.
Party ಜೊತೆಗೆ ಮತ್ತು ಸತೀಶನ ಜೊತೆಗೆ.
Thank you sir.
ನಾವೆಲ್ಲರೂ ಸಚಿವ ಸತೀಶ್ ಜಾರಕಿಹೊಳಿ ಮತ್ತು ಪಕ್ಷದೊಂದಿಗೆ ಇದ್ದೇವೆ. ಮಿಕ್ಕಿದ್ದೆಲ್ಲವನ್ನ ಹೈಕಮಾಂಡ್ ನೋಡಿಕೊಳ್ಳುತ್ತೆ ಎಂದರು. ಇನ್ನು 15 ಜನ ಶಾಸಕರು ದೆಹಲಿ ಪ್ರವಾಸಕ್ಕೆ ಹೋಗುವ ಪ್ಲಾನ್ ಇಲ್ಲ. ಆದರೆ ಸ್ನೇಹಿತರೆಲ್ಲ ಕೂಡ್ಕೊಂಡು ದುಬೈಗೆ ಹೋಗ್ತೇವೆ ಎಂದರು. Vinod Kolkar, KNN Kannada news, Belagavi.